Welcome to my YouTube channel. ಈ ಚಾನಲ್ ವೀಕ್ಷಣೆ ಮಾಡುವಂಥ ನಿಮ್ಮೆಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮ ಸಹೋದರ ಪಾಸ್ಟರ್ ಡ್ಯಾನಿಯಲ್ ಮಾಡುವ ವಂದನೆಗಳು. ನಮ್ಮ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಲೈಕು, ಶೇರ್ ಹಾಗೂ ಕಮೆಂಟ್ ಮಾಡಿ. ಇವತ್ತಿನ ದೇವರ ವಾಕ್ಯದ ವಿಷಯ ನೋಹನ ಕಾಲದಲ್ಲಿ ನಡೆದಂಥ ಜಲಪ್ರಳಯದ ಕುರಿತಾಗಿರುವಂಥ ಒಂದು ವಿಷಯವಾಗಿದೆ. ನೋಹನ ಕಾಲದಲ್ಲಿ ದೇವರು ಮಾಡಿದಂಥ ಜಲಪ್ರಳಯ ನಾವು ಸತ್ಯವೇದದ ಆದಿಕಾಂಡ ಪುಸ್ತಕದ 6ನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ. ದೇವರು ವಿಶೇಷವಾಗಿ ನೋಹನಿಗೆ ದರ್ಶನವನ್ನು ಕೊಡ್ತಾನೆ. ದೇವರ ಭಯ ನೋಹನಿಗೆ ಸಿಗ್ತದೆ. ದೇವರ ಸ್ವರವನ್ನು ನೋಹನು ಹೊಂದಿಕೊಂಡು ದೇವರ ಮಾತನ್ನು ಕೇಳಿ ಆತನು ದೇವರು ಹೇಳಿದ ಹಾಗೆ ಆತನು ಆ ಸಮಯದಲ್ಲಿ ಮಾಡ್ತಾ ಇದ್ದಾನೆ. ವಿಶೇಷವಾಗಿ ಎರಡು ಸಂಗತಿಗಳನ್ನು ದೇವರು ನೋಹನಿಗೆ ಸಂದೇಶ ಮೂಲಕವಾಗಿ ಕೊಡ್ತಾನೆ. ಮೊದಲನೇದಾಗಿ ಒಂದು ನಾವೆಯನ್ನ ಅಥವಾ ಒಂದು ಹಡಗನ್ನು ನೀನು ಕಟ್ಟಬೇಕೆಂಬುದಾಗಿ. ಎರಡನೇದಾಗಿ ಜನರಿಗೆ ಹೋಗಿ ನೀನು ಜಲಪ್ರಳಯದ ಕುರಿತಾಗಿ ತಿಳಿಸಬೇಕೆಂಬುದಾಗಿ. ಈ ಎರಡು ಸಂಗತಿಗಳನ್ನು ನೋಹನು ತಪ್ಪದೆ ಆತನು ಮಾಡಿದನೆಂಬುದಾಗಿ ನಾವು ನೋಡುತ್ತೇವೆ. ಪ್ರತ್ಯೇಕವಾಗಿ ಇವತ್ತು ನಾವು ನೋಹನ ವಿಷಯವಾಗಿ ಧ್ಯಾನ ಮಾಡುವ ಕಲಿಯುವಾಗ ಕೆಲವು ಸಂಗತಿಗಳು ನಮ್ಮ ಜೀವಿತಕ್ಕೆ ಬಹಳ ಹತ್ತಿರವಾದ ಸಂಗತಿಗಳಾಗಿದೆ. ಯಾಕೆ ದೇವರು ನೋಹನನ್ನು ಪ್ರತ್ಯೇಕವಾಗಿ ಅದು ಸಂಧಿಸಿದನೆಂಬುದಾಗಿ, ದೇವರು ಯಾಕೆ ನೋಹನ ಮೂಲಕವಾಗಿ ತನ್ನ ಕಾರ್ಯಗಳನ್ನು ಅವತ್ತು ಮಾಡಿದನೆಂಬುದಾಗಿ ನೋಡುವಾಗ ಮೊದಲನೇದಾಗಿ ನೋಡುತ್ತೇವೆ, ನೋಹನು ನೀತಿವಂತನಾಗಿದ್ದನು ಎಂಬುದಾಗಿ ಸತ್ಯವೇದ ನಮಗೆ ಹೇಳ್ತದೆ. ನೀತಿವಂತನಾದಂಥ ನೋಹನನ್ನ ದೇವರು ಪ್ರತ್ಯೇಕವಾಗಿ ತನ್ನ ಉದ್ದೇಶವನ್ನು ನೆರವೇರಿಸೋದಕ್ಕಾಗಿ ದೇವರು ಆತನನ್ನು ಕರೆದನೆಂಬುದಾಗಿ ನಾವು ನೋಡ್ತೇವೆ. ದೇವರು ಭೂಮಿ ಮೇಲೆ ನೋಡುವಾಗ ಯಾರೂ ಕೂಡ ನೀತಿವಂತರಿರಲಿಲ್ಲ, ಎಲ್ಲರೂ ಅನೀತಿವಂತರಾಗಿದ್ದರು. ಅನೀತಿವಂತರಾದ ಬಳಿಯಲ್ಲಿ ನೀತಿವಂತನಾದ ಈ ನೋಹನನ್ನ ದೇವರು ಕಳಿಸಿಕೊಡ್ತಾನೆ. ಕಾರಣ ಏನಂದ್ರೆ ಮುಂದೆ ಬರಬಹುದಾದ ದೇವರ ಶಿಕ್ಷೆಯನ್ನ ಮನುಷ್ಯರು ತಿಳಿದುಕೊಳ್ಳೋದಕ್ಕಾಗಿ. ಎರಡನೇದಾಗಿ ನೋಡ್ತೇವೆ, ಆತನು ತಪ್ಪಿಲ್ಲದವನಾಗಿದ್ದಾನೆಂಬುದಾಗಿ ನೋಡ್ತೇವೆ ನಾವು. ನೋಹನು ದೇವರ ದೃಷ್ಟಿಯಲ್ಲಿ, ಮನುಷ್ಯ ದೃಷ್ಟಿಯಲ್ಲಿ ತಪ್ಪಿಲ್ಲದವನಾಗಿ, ಒಳ್ಳೆಯ ವ್ಯಕ್ತಿಯಾಗಿ ಆತನು ಜೀವಿಸ್ತಾ ಇದ್ದಾನೆಂಬುದಾಗಿ ನಾವು ನೋಡುತ್ತೇವೆ. ಈ ತಪ್ಪಿಲ್ಲದಂಥ ಮನುಷ್ಯನ ದೇವರು ತಪ್ಪು ಮಾಡುವವರ ಬಳಿಗೆ ಕಳಿಸ್ತಾನೆ. ಯಾಕಂತ ಅಂದರೆ ಆ ಮನುಷ್ಯರು ತಮ್ಮ ತಪ್ಪುಗಳಿಂದ ಅರಿವನ್ನು ಹೊಂದಿ ತಪ್ಪುಗಳನ್ನು ಮಾಡದೆ ಅವರು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಬೇಕೆಂಬುದಾಗಿ, ದೇವರ ದೃಷ್ಟಿಯಲ್ಲಿ ಒಳ್ಳೆಯವರಾಗಬೇಕೆಂಬುದಾಗಿ ದೇವರು ಇಚ್ಛಿಸಿ ಈ ತಪ್ಪಿಲ್ಲದಂಥ ನೋಹನನ್ನು ತಪ್ಪು ಮಾಡುವಂಥ ಮನುಷ್ಯರ ಬಳಿಗೆ ಹೋಗಿ ತನ್ನ ವಿಷಯವಾಗಿ ಸಾರಲಿಕ್ಕೆ ಆತನ ದೇವರು ಕಳಿಸಿಕೊಡ್ತಾನೆ. ಅದರಿಂದ ಇವತ್ತು ಲೋಕದಲ್ಲಿ ನೋಡುವಾಗ ಅನೇಕ ತಪ್ಪುಗಳು ಇವತ್ತು ನಡೀತಾ ಇದೆ. ಎಲ್ಲರ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ ಇವತ್ತು. ಆದರೆ ನೋಹನು ಮಾತ್ರ ನೋಡ್ತೇವೆ, ದೇವರ ದೃಷ್ಟಿಯಲ್ಲಿ ತಪ್ಪಿಲ್ಲದವನಾದಂಥ ವ್ಯಕ್ತಿಯಾದರೆ ದೇವರನ್ನು ಪ್ರತ್ಯೇಕವಾಗಿ ಒಂದು ಉದ್ದೇಶಕ್ಕಾಗಿ ದೇವರ ಆತನ ಕಳಿಸಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ಮೂರನೇದಾಗಿ ದೇವರೊಂದಿಗೆ ಅನ್ಯೋನ್ಯವಾಗಿದ್ದಂಥ ಈ ನೋಹನು, ಈ ನೋಹ ಎಂಬ ಮನುಷ್ಯನು, ಮುಪ್ಪಿನ ವಯಸ್ಸಿನ ಇದ್ದಂಥ ಮನುಷ್ಯನು ಕೂಡ ದೇವರೊಂದಿಗೆ ಅನ್ಯೋನ್ಯವಾಗಿ, ದೇವರೊಂದಿಗೆ ಒಳ್ಳೆಯ ವ್ಯಕ್ತಿಯಾಗಿ ಆತನು ಜೀವಿಸ್ತಾ ಬಂದನೆಂಬುದಾಗಿ ನಾವು ನೋಡುತ್ತೇವೆ. ಈ ನೋಹನ ಜೀವಿತಗಳಲ್ಲಿ ನಾವು ನೋಡುತ್ತೇವೆ, ಆತನ ದೇವರೊಂದಿಗೆ ಎಷ್ಟು ಮತ್ತು ಅನ್ಯೋನ್ಯವಾಗಿದ್ದಂತಹ ವ್ಯಕ್ತಿ ಎಂಬುದಾಗಿ ನಾವು ನೋಡಿದ್ವಿ. ಇವತ್ತು ನಮ್ಮ ಜೀವಿತಗಳಲ್ಲಿ ದೇವರೊಂದಿಗೆ ನಾವು ಅನ್ಯೋನ್ಯವಾಗಿರ್ಬೇಕು, ದೇವರೊಂದಿಗೆ ಒಂದು ಸಂಬಂಧವನ್ನು ನಾವು ಇಟ್ಟುಕೊಳ್ಬೇಕಾದ, ದೇವರೊಟ್ಟಿಗೆ ನಮ್ಮ ಜೀವಿತವನ್ನು ನಡೆಸಬೇಕೆಂಬುದಾಗಿ ನೋಡ್ತೇವೆ. ಆಗ ನಮ್ಮ ಜೀವಿತಗಳಲ್ಲಿ ದೇವರು ಅನೇಕ ಕಾರ್ಯಗಳನ್ನು ಆತನು ಮಾಡಲಿಕ್ಕಿದ್ದಾನೆ ಎಂಬುದಾಗಿ ಪ್ರಿಯರೇ ನಮ್ಮಿಂದ ಕೂಡ ಮರೆಯಬಾರದು. ಅದರಿಂದ ಈ ಮನುಷ್ಯನು ಒಂದು ಆ ದೇವರೊಂದಿಗೆ ಒಳ್ಳೆಯ ಒಂದು ಸಂಬಂಧ ಇಟ್ಟುಕೊಂಡಂಥ ವ್ಯಕ್ತಿ ಎಂಬುದಾಗಿ ಪ್ರತ್ಯೇಕವಾಗಿ ನಾವು ನೋಡ್ತೇವೆ. ಪ್ರತ್ಯೇಕವಾಗಿ ಈ ಸಮಯದಲ್ಲಿ ದೇವರು ಯಾಕೆ ಜಲಪ್ರಳಯವನ್ನು ಆಗಿನ ಕಾಲದಲ್ಲಿ ಆತನು ಮಾಡಿದನೆಂಬುದಾಗಿ ನೋಡುವಾಗ, ಮೊದಲನೇದಾಗಿ ದೇವರು ಮನಸ್ಸಿಗೆ ತುಂಬ ನೋವಾಗಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ದೇವರು ಈ ಮನುಷ್ಯನ ಉಂಟು ಮಾಡಿದ್ರಿಂದ ಬಹಳಷ್ಟು ದೇವರು ನೊಂದುಕೊಂಡಿದ್ದನು. ದೇವರ ಮನಸ್ಸಿಗೆ ಪಶ್ಚಾತ್ತಾಪ ಉಂಟಾಗ್ತದೆ. ಯಾಕಂದ್ರೆ ಯಾಕೆ ನಾ ಈ ಮನುಷ್ಯನನ್ನ ಸೃಷ್ಟಿ ಮಾಡಿದೆ ಎಂಬುದಾಗಿ ದೇವರು ಬಹಳಷ್ಟು ನೊಂದುಕೊಂಡು ಈ ಒಂದು ತೀರ್ಮಾನಕ್ಕೆ ದೇವರು ಬರೋದನ್ನ ಪ್ರತ್ಯೇಕವಾಗಿ ನೋಡ್ತೇವೆ. ಎರಡನೇದಾಗಿ ಭೂಮಿ ಮೇಲೆ ಪಾಪ ಹೆಚ್ಚಾಗಿತ್ತು ಎಂಬುದಾಗಿ ನಾವು ನೋಡುತ್ತೇವೆ. ಭೂಮಿ ಮೇಲೆ ಮನುಷ್ಯರನ್ನ ದೇವರು ಉಂಟು ಮಾಡಿದಾಗ ಮನುಷ್ಯರು ಈ ಲೋಕದಲ್ಲಿ ಆ ಮನುಷ್ಯರು ದೇವರ ಮಾತನ್ನು ಕೇಳಿ ದೇವರ ಆಜ್ಞೆಗಳನ್ನ ಮೀರಿ ತಪ್ಪುಗಳನ್ನು ಮಾಡುತ್ತಾ, ಪಾಪಗಳನ್ನು ಮಾಡುತ್ತಾ, ಪಾಪ ಹೆಚ್ಚಾಗಿ ಹೆಚ್ಚಾಗಿ ಭೂಮಿ ಮೇಲೆ ಅದು ಬೆಳೆದು ಬರ್ತಾ ಇತ್ತು ಎಂಬುದಾಗಿ ನೋಡುತ್ತೇವೆ. ಅದರಿಂದ ಭೂಮಿ ಮೇಲೆ ಪಾಪ ಹೆಚ್ಚಾಗಿರೋದನ್ನು ಕಂಡು ದೇವರು ಬಹಳಷ್ಟು ನೊಂದುಕೊಂಡವನಾಗಿ ಈ ಲೋಕದಲ್ಲಿರುವಂಥ ಎಲ್ಲ ಜೀವರಾಶಿಗಳನ್ನು ನಾಶ ಮಾಡಬೇಕೆಂಬುದಾಗಿ ಆತನ ಆಲೋಚನೆಯನ್ನು ತೆಗೆದುಕೊಂಡನೆಂಬುದಾಗಿ ನೋಡುತ್ತೇವೆ. ಮೂರನೇದಾಗಿ ಜನರ ನಡವಳಿಕೆ ಕೆಟ್ಟು ಹೋಗಿತ್ತು ಎಂಬುದಾಗಿ ನೋಡುತ್ತೇವೆ. ದೇವರು ನೋಡುವಾಗ ಭೂಮಿ ಮೇಲೆ ಎಲ್ಲ ಮನುಷ್ಯರು ಕೂಡ ನಡವಳಿಕೆ ಕೆಟ್ಟು ಹೋದಂಥ ಅನುಭವ. ಅನೇಕ ನಡವಳಿಕೆಯಲ್ಲಿ ಸರಿ ಇರಲಿಲ್ಲ, ಅವರ ಮಾತುಗಳು ಸರಿ ಇರಲಿಲ್ಲ, ಅವರ ಒಡನಾಟ ಸರಿ ಇರಲಿಲ್ಲ, ಅವರ ಮಾತುಗಳಲ್ಲಿ ಕೆಟ್ಟ ಕೆಟ್ಟ ಕಾರ್ಯಗಳು ನಡೀತಾ ಇದ್ದವು. ಹೀಗೆ ಮನುಷ್ಯರ ಒಂದು ವರ್ತನೆಗಳು ದೇವರ ದೃಷ್ಟಿಯಲ್ಲಿ ಎಷ್ಟು ಮಾತ್ರ ಇಷ್ಟ ಇರಲಿಲ್ಲ. ಅದರಿಂದ ಮನುಷ್ಯರ ನಡವಳಿಕೆ ಬಹಳ ಕೆಟ್ಟದಾಗಿದ್ದರಿಂದ ಈ ನಡವಳಿಕೆ ಕೆಟ್ಟಿರುವಂಥ ಈ ಮನುಷ್ಯರನ್ನ ಮತ್ತು ಪಾಪದ ತುಂಬಿದಂಥ ಈ ಲೋಕದಲ್ಲಿರುವಂಥ ಜೀವರಾಶಿಗಳು ಜಲರಾಶಿಗಳ ಮೂಲಕವಾಗಿ ಈ ಒಂದು ಭೂಮಿಯನ್ನು ನಶಿಸಬೇಕೆಂಬುದು ದೇವರು ಆಲೋಚನೆ ಮಾಡ್ತಾರೆ. ಕೊನೆಯದಾಗಿ ದೇವರ ವಿಷಯದಲ್ಲಿ ದ್ರೋಹಿಗಳಾಗಿದ್ದರು ಈ ಮನುಷ್ಯರು. ದೇವರು ಮನುಷ್ಯನನ್ನು ಪ್ರತ್ಯೇಕವಾಗಿ ತನ್ನೊಂದಿಗೆ ಇರೋದಕ್ಕೋಸ್ಕರವಾಗಿ, ತನ್ನೊಟ್ಟಿಗೆ ಜೀವಿಸೋದಕ್ಕಾಗಿ ದೇವರು ಮನುಂಟು ಮಾಡಿದನು. ಆದರೆ ಇಲ್ಲಿ ಮನುಷ್ಯರು ದ್ರೋಹಿಗಳಾಗಿದ್ದರು. ತಪ್ಪುಗಳನ್ನು ಮಾಡಿ, ಪಾಪಗಳನ್ನು ಮಾಡಿ, ದೇವರ ದೃಷ್ಟಿಯಲ್ಲಿ ದೇವರ ಆಜ್ಞೆಗಳನ್ನು ಉಲ್ಲಂಘಿಸಿ ಅವರು ದ್ರೋಹಿಗಳಾಗಿ ಜೀವಿಸ್ತಾ ಇದ್ದರಿಂದ ದೇವರ ಕೋಪ ಇವರ ಮೇಲೆ ಬಂದ್ರ ಮೂಲಕವಾಗಿ ದೇವರು ಆ ಮನುಷ್ಯರನ್ನ ಆ ಸಮಯದಲ್ಲಿ ನಾಶ ಮಾಡಬೇಕೆಂಬ ಪ್ರೇರೆ ದೇವರು ಒಂದು ತೀರ್ಮಾನವನ್ನು ತೆಗೆದುಕೊಂಡನೆಂಬುದಾಗಿ ನಾವು ನೋಡುತ್ತೇವೆ. ಅದರಿಂದ ಇವತ್ತು ಕೂಡ ಲೋಕದಲ್ಲಿ ಎಲ್ಲಿ ನೋಡಿದ್ರು ಕೂಡ ಅಲ್ಲಿ ಪಾಪಗಳು, ಎಲ್ಲಿನೂ ಕೂಡ ಅಕ್ರಮಗಳು, ಅನೀತಿವಂತರು, ಪಾಪದ ಮುಂದೆ ಲೋಕದಲ್ಲಿ ಇವತ್ತು ನಾನು ಮತ್ತು ನೀವುಗಳು ಜೀವಿಸುವಾಗ ಅನೇಕರಿಗೆ ಹೋಗಿ ಈ ನೋಹನು ಆ ಸಮಯದಲ್ಲಿ ಅನೇಕರಿಗೆ ಹೋಗಿ ಮುಂದೆ ಬರಬಹುದಂತ ಶಿಕ್ಷೆ ಕುರಿತಾಗಿ ತಿಳಿಸಿದ್ರು ಕೂಡ ಯಾರು ಆತನ ಮಾತನ್ನು ಕೇಳಲಿಲ್ಲ, ಯಾರು ಆತನ ಮಾತನ್ನು ಅನುಸರಿಸಲಿಲ್ಲ. ಕೊನೆಯದಾಗಿ ನೋಡ್ತೇವೆ, ಜಲಪ್ರಳಯ ಬರ್ತದೆ. ಆತನ ನೋಹನ ಕುಟುಂಬ ಮಾತ್ರ ಆ ಒಂದು ಹಡಗಿನ ರಕ್ಷಣೆ ಹೊಂದಿದೆ ಎಂಬುದಾಗಿ ನಾವು ನೋಡ್ತೇವೆ. ಅದರಿಂದ ಪ್ರೇಯರ್ ಇವತ್ತು ಕೂಡ ಈ ರಕ್ಷಣೆ ವಿಷಯವಾಗಿ ನಾವೆಲ್ಲರೂ ಕೂಡ ಇವತ್ತು ಅನೇಕರಿಗೆ ಹೋಗಿ ನಾವು ಸಾರಬೇಕಾಗಿದೆ, ಅನೇಕ ರಕ್ಷಣೆ ಕಡೆ ಇವತ್ತು ನಡೆಸಬೇಕಾಗಿದೆ, ಅನೇಕ ದೇವ್ರ ಕಡೆಗೆ ಇವತ್ತು ನಾವು ತರಬೇಕಾಗಿದೆ ದೇವರು. ಅದರಿಂದ ಪ್ರತ್ಯೇಕವಾಗಿ ನಮ್ಮನ್ನು ದೇವರು ತನ್ನ ಮಕ್ಕಳಾಗಿ ಇವತ್ತು ನಮ್ಮನ್ನು ಅದನ್ನು ಇಟ್ಟಿದ್ದಾನೆ. ಅದರಿಂದ ನೋಹನ ಕಾಲದಲ್ಲಿ ಈ ಜಲಪ್ರಳಯ ಉಂಟಾಗಲಿಕ್ಕೆ ಕೆಲವು ಕಾರಣಗಳಿದೆ. ಆ ಕಾರಣ ಏನೆಂಬುದನ್ನು ನೋಡುವಾಗ ಅದು ದೇವರು ಮನಸ್ಸಿಗೆ ತುಂಬ ನೋವಾಗಿತ್ತು. ಭೂಮಿ ಮೇಲೆ ಪಾಪ ಹೆಚ್ಚಾಗಿತ್ತು, ಜನರ ನಡವಳಿಕೆ ಕೆಟ್ಟು ಹೋಗಿತ್ತು. ದೇವರ ದೃಷ್ಟಿಯಲ್ಲಿ ಮನುಷ್ಯ ದ್ರೋಹ ಇದ್ದರು ಎಂಬುದಾಗಿ ನಾವು ನೋಡ್ತಾ ಇದರಿಂದ ಆ ಸಮಯದಲ್ಲಿ ಒಬ್ಬ ನೀತಿವಂತನು, ತಪ್ಪಿಲ್ಲದವನು, ದೇವರೊಂದಿಗೆ ಅನ್ಯೋನ್ಯವಾಗಿದ್ದಂಥ ಮನುಷ್ಯನು, ಏಕೈಕ ವ್ಯಕ್ತಿ ಆತನು ನೋಹನು ಮಾತ್ರ. ಅದರಿಂದ ನೋಹನ ಮೂಲಕವಾಗಿ ಅವತ್ತು ಆತನ ಕುಟುಂಬವನ್ನು ದೇವರು ರಕ್ಷಣೆ ಮಾಡಿದನು. ಉಳಿದಂಥ ಎಲ್ಲ ಜನರು ಕೂಡ ಆ ಜಲಪ್ರಳಯ ಮೂಲಕವಾಗಿ ನಾಶವಾದರು ಎಂಬುದಾಗಿ ಪ್ರೇರೆ ನಾವು ನೋಡ್ತೇವೆ. ಅದರಿಂದ ದೇವರು ನಮ್ಮನ್ನು ಈ ವಾಕ್ಯ ಮೂಲಕವಾಗಿ ಆಶೀರ್ವಾದ ಮಾಡಲಿ.